ಅಕ್ಕ, ಲತಕ, ಲತಕ. ಏನವ ಅಕ್ಕ? ನಾನು ಶೋಭಿತಾ ಮನೆ ಹತ್ರ ಹೋಗಿ ಬರ್ತೀನಿ. ಹೋಗ ಮನ್ಗಿದಾನ? ಹಾ ಅಕ್ಕ, ಚಿನ್ನು ಮಲ್ಕೊಂಡ. ಶೋಭಿತಾ ಯಾಕೋ ಫೋನ್ ಮಾಡಿದ್ರು, ಬಾ ಅನ್ಬಿಟ್ಟು. ಹೋಗ್ಬಿಟ್ಟು ಬರ್ತೀನಿ. ಸರಿ, ಹೋಗ್ಬಿಟ್ಟು ಬರೋಗವ. ಸರಿ ಅಕ್ಕ, ಅದಕ್ಕೆ ಹೇಳೋಣ ಅಂತ ಕರೆದೆ. ಮಧ್ಯಾಹ್ನಕ್ಕೆ ಏನು ಮಾಡೋದು ಅಡುಗೆ? ಅಕ್ಕ, ತಿಳಿ ಸಾಂಬಾರು ಇದೆಯಲ್ಲ, ಅದಕ್ಕೆ ರೈಸ್ ಮಾಡ್ಕೊಳ್ಳೋಣ. ಸ್ವಲ್ಪ ರೈಸು ಇದೆ, ಯಾರಾದ್ರೂ ಬಂದು ಊಟ ಮಾಡ್ಕೊಳ್ಳಿ. ಅದಾದ್ಮೇಲೆ ಬಿಸಿ ಅನ್ನ ಮಾಡೋಣ. ಇವಾಗ ಏನಾದ್ರು ಬಿಸಿ ಅನ್ನ ಮಾಡಿದ್ರೆ ತಂಗ್ಳು ಹಾಗೆ ಉಳ್ಕೊಳ್ಳುತ್ತೆ. ಸರಿ, ಐಕ್ಳು ಮಕ್ಳಿಗೆ ಕೊಟ್ಬಿಡೋದು ತಂಗ್ಳನವ, ಆಮೇಲೆ ಬಿಸಿ ಮಾಡಕ್ಕಾಯ್ತದೆ ಬಿಡು. ಆ ಅಕ್ಕ, ಯಾರಾದ್ರೂ ಬಂದು ಕೇಳಿದ್ರೆ ಹಾಕೊಡಿ. ಆಯ್ತು, ಬಿರು ಬಂದ್ಬಿಡೋಗವ. ನಿನ್ ಮಗ ಹೇಳ್ತದೆ, ಎದ್ರೆ ಅವ್ನ ನಾನು ಎತ್ಕೊಂಡ್ರೆ ಸ್ವಲ್ಪ ಕಿಟೋರ್ ಕಿಚ್ಕೊತದೆ. ಸರಿ ಅಕ್ಕ, ಆಯ್ತು, ನಾನು ಬರ್ತೀನಿ. ಹಾಂ ಸರಿ ಕಣ್ಮಗ, ಆಯ್ತು. ರಸ್ಮೇಟಿ, ರಸ್ಮೇಟಿ, ಊಟ, ಹೊಟ್ಟೆ ಸಿತೈತೆ. ಓ, ನವ್ಯ ಬಂದ್ಲೇನೋ, ಊಟ ಕೊಡದ. ನವ್ಯ ಅಂತಕಪ್ಪ, ಊಟ ಮಾಡು. ರಶ್ಮಿ ಆಂಟಿ, ರಶ್ಮಿ ಆಂಟಿ, ಸೋಬಿತಾರ ಮನೆ ತಕ ಹೋಗೋದೆ ಕಣಪ್ಪ. ಉಕ್ಕ ಊಟ ಮಾಡ್ಕೋ. ನನ್ಗೆ ಊಟ ಬೇಡ. ಕೊವ್ವ, ಯಾಕೆ ಬೇಡ ಅಂತ ಊಟ ಕೇಳ್ಬಿಟ್ಟು? ಕೊ, ಊಟ ಮಾಡು ಸ್ವಲ್ಪವ. ನಂಗೆ ಹಸುವಿಲ್ಲ, ನಂಗೆ ಬೇಡ ಊಟ. ನೋಡು, ಹೊಟ್ಟೆ ಸಿ ಅಂದ್ಬಿಟ್ಟು ಹೊಟ್ಟೆ ಸಿ ಊಟ ಕೊಡಿ ಅಂತ ಅಂದೆ ತಾನೆ. ನಾನು ಕೇಳಿದ್ದು ನಿಮ್ನಲ್ಲ, ರಶ್ಮಿ ಆಂಟಿನ. ಯಾಕೆ ನಾನು ಕೊಟ್ರೆ ಹೊಟ್ಟೆ ಒಳಗೆ ಕೊಯ್ಕಿಲ್ಲ ಅನ್ನದ? ಹಂಗೆಲ್ಲ ಆಡ್ಬಿಡ್ದು ಮಕ್ಕಳು. ಊಟ ಮಾಡವ ಒಂಚೂರ. ನೋಡಿ, ನೀವು ಈ ಥರ ಓವರ್ ಆಕ್ಟಿಂಗ್ಗಳೆಲ್ಲ ನಂಗೆ ಮಾಡಕ್ಕೆ ಬರಬೇಡಿ ನನ್ನ ಜೊತೆ ನೀವು. ನನಗೆ ಗೊತ್ತು ನೀವು ಎಂಥವ್ರು ಅಂತ. ನೋಡಿ ನೋಡಿ ಸಾಕಾಗೈತೆ. ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ನೀವು ಆದಷ್ಟು ನನ್ನ ಕೂಟ ಮಾತಾಡೋಕ್ಕೆ ಬರಬೇಡಿ, ನಂಗೆ ಸಖತ್ ಬೇಜಾರಾಯ್ತದೆ. ನೀವು ಮಾಡಿರೋ ಅನ್ಯಾಯಗಳು ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿತದೆ ನಮಗೆ. ಯಾಕೆ ಮಗ, ಯಾಕೆ ಹಿಂಗೆ ಮಾತಾಡಿ ನೀನು? ನೋಡು, ಸಾರಿ ಕಣವ, ನಾನು ತಪ್ಪು ಮಾಡ್ಬಿಟ್ಟೆ ಅಂತ ನಾನು ಎಷ್ಟು ಕೇಳಿದ್ರು ನಿನ್ನ ನನ್ನ ಕಂಡ್ರೆ ಹಿಂಗೆ ಆಡ್ತಿಲ್ಲವ ನೀನು? ನೋಡು, ನಾನು ನಿಮ್ಮ ಅಮ್ಮ ಅಲ್ವಾ? ನಿಮ್ಮನ್ನೆಲ್ಲ ಮೊದಲೆಲ್ಲ ನಾನು ಚೆನ್ನಾಗಿ ನೋಡ್ಕೊಂಡಿಲ್ವಾ? ಇವಾಗ ಏನು ಹಿಂಗೆ ಆಡ್ಬಿಟ್ಟೆ ಅಂದರೆ ಮೊದಲೆಲ್ಲ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿವ್ನಿ, ಯಾಕೆ ಹಿಂಗೆ ಅಂದಿ ಮಗ ನೀನು? ನೋಡಿ ಆಂಟಿ, ಇವೆಲ್ಲ ಓವರ್ ಆಕ್ಟಿಂಗ್ ಮಾಡಬೇಡಿ ನೀವು. ನವ್ಯ, ಆಂಟಿ ಅಂತ ಇದೀಯಾ? ಅಮ್ಮ ನಕ್ಕಿಲ್ವ ನನ್ನ? ನಾನು ನಿಮ್ಮ ಅಮ್ಮ ಅಲ್ವಾ? ಯಾವಾಗಲೂ ಬಾಯ್ ತುಂಬ ಲತಮ್ಮ ಲತಮ್ಮ ಅಂತ ಕರಿತಿದ್ದೋಳು, ಈಗ ಆಂಟಿ ಅಂತ ಇದೆಯಲ್ಲ. ನೀವು ನಮ್ಮ ಅಪ್ಪನ ಎರಡನೇ ಅಂತ ತಾನೆ? ಅದಕ್ಕೆ ನನ್ಗೆ ಆಂಟಿ, ನಮ್ಮ ಅಮ್ಮ ಏನು ಅಲ್ವಲ್ಲ ನೀವು. ಬೇಡ ಕಣ್ಣವ, ಹಿಂಗೆಲ್ಲ ಮಾತಾಡ ನನ್ನ ಮನ್ಸು ನೋಯಿಸ್ಬೇಡ. ಈಗಲೇ ಬೇಕಾದಷ್ಟು ಮಾವು ನಮ್ಮ ಮನ್ಸಿಗೆ ನಾವು ಅನ್ಭವಿಸ್ತೀನಿ, ಇನ್ನು ನಾವು ಅನ್ಭವಿಸಂಗೆ ಮಾಡಬೇಡ. ಅಯ್ಯಯ್ಯೋ, ಸಾಕು ಸುಮ್ಮನಿರಿ. ಈ ನಾಟಕಗಳೆಲ್ಲ ನೋಡಿ ಸಾಕಾಗೈತೆ. ನೋಡಿ, ನಾನು ಬೇಡ ಅಂತ ಅಂದ್ಮೇಲೆ ಮುಗೀತು. ಸುಮ್ಮನೆ ನಾನು ಮಾತಾಡ್ಸ್ಬಿಟ್ಟು ನಾನು ಬಾಯಲ್ಲಿ ಕೆಟ್ಟ ಕೆಟ್ಟ ಪದಗಳು ಬರ್ಸ್ಬೇಡಿ ನೀವು. ಆಯ್ತು, ಬೊಯ್ಯಿ ಮಗ, ಬೊಯ್ಯಿ, ಏನಾರು ಬೊಯ್ಯಿ. ಆದ್ರೆ ನೀನು ಅಮ್ಮ ಅಂತ ಕರಿ, ನನ್ನ ಬಾಯ್ ತುಂಬ ಆಂಟಿ ಅನ್ಬೇಡ ನೀನು. ನೋಡಿ, ನಂಗೆ ಬೇಡ ಅಂದ್ರೆ ಬೇಡ. ನಂಗೆ ಹಾಕೊಂಡು ತಿನ್ನಕ್ಕೆ ನನ್ನ ಕೈ ಐತೆ, ನಾನು ಹಾಕೊಂಡು ತಿಂತೀನಿ. ಕೇಳಿ ತಪ್ಪು ಮಾಡಿದೆ ನಾನು. ರಶ್ಮಿ ಆಂಟಿ ಇದ್ದಾರೇನೋ ಅಂತ ಕೇಳಿದ್ ನಾನು. ನಿಮ್ಮ ಕೈಲಿ ಹಾಕ್ಸ್ಕೊಂಡು ತಿನ್ನಕ್ಕಲ್ಲ. ನೋವೇ, ಒಂದು ಸ್ವಲ್ಪ ತಿನ್ನವ. ಯಾಕವ ಹಿಂಗೆಲ್ಲ ಮಾತಾಡಿ? ದೇವ್ರೊಳಗೆ ನಾನು ಬದಲಾಗಿನಿ ಕಣವ. ಇನ್ನು ಮುಂದಕ್ಕೆ ನಿಮ್ಗೆ ಚೆನ್ನಾಗಿ ನೋಡ್ಕೊತೀನಿ. ಆಂಟಿ ಅನ್ಬೇಡ ಕಣವ, ಅಮ್ಮ ಅನ್ನವ. ಅಯ್ಯೋ, ಯಾಕಾರ ಬಂದಪ್ಪ? ನಮ್ಮ ಮನೆಯವ್ರಿಗೆಲ್ಲ ಬೂದಿ ಇರ್ತಂಗೆ, ಮಂಗ್ ಬೂದಿ ಇರ್ತಂಗೆ ನನಗೆ ಹಚ್ಚಕ್ಕಾಕಿಲ್ಲ ನೀವು. ನನಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ ನಿಮಗೆ. ಎಷ್ಟು ಸಲ ಹೇಳ್ಬೇಕು ನಿಮಗೆ? ನವ್ಯ, ಬೇಡ ಕಣ್ಣವ್ಯ, ಇಷ್ಟೊಂದು ಕಠಿಣವಾಗಿ ಮಾತಾಡ್ಬೇಡ ಕಣ್ಣವ್ಯ. ನನ್ನ ಮನ್ಸು, ನನಗೂ ಮನ್ಸದು, ನನಗೂ ನೋಯ್ತದೆ ಕಣ್ಣವ್ಯ. ಓಹೋ, ಯಾಕೆ ಪೂಸಿ ಮಾಡಿ ಹಾಸ್ಟ್ಲಿಗೆ ಸೇರ್ಸಕ? ನೀವೇನು ಪೂಸಿ ಮಾಡಬೇಕಾಗಿಲ್ಲ, ನಾನು ಹಾಸ್ಟ್ಲಿಗೆ ಹೋಯ್ತೀನಿ. ನನಗೆ ಇಷ್ಟ ಇಲ್ಲ ಇಲ್ಲಿ ಇರಕ್ಕೆ. ನವ್ಯ, ಸಾರಿ ಕಣ್ಣವ್ಯ, ನಾನು ನಿನ್ನ ಹಾಸ್ಟ್ಲು ಕಳಿಸ್ಬೇಕು ಅಂತ ಯತ್ನೆ ಮಾಡಿದ್ ನಿಜ, ಆದರೆ ಈಗಲ್ಲ. ನಿಜಕ್ಕೂ ನಾನು ತುಂಬ ಸಂಸಾರದಲ್ಲಿ ನನ್ನ ಮಕ್ಕಳ ಜೊತೆ ಚೆನ್ನಾಗಿರ್ಬೇಕು ಅಂತಲೇ ಬಂದಿರೋದು ಕಣ್ಣವ್ಯ. ನೀನು ಹಳೇದೆಲ್ಲ ಮನ್ಸಲ್ಲಿ ಮಡಿಕೊಂಡು ನೀನು ಚುಚ್ಚಿ ಚುಚ್ಚಿ ಮಾತಾಡ್ಬೇಡ ನವ್ಯ. ನನಗೆ ನಂಗೆ ಜೀವ ಹೋದಂಗೆ ಆಯ್ತದೆ ಕಣ್ಣವ್ಯ, ನಾನು ಅರ್ಥ ಮಾಡ್ಕೊ ನವ್ಯ. ಊಟ ಮಾಡವ, ಒಂಚೂರು ಊಟ ಮಾಡು. ಬೇಡ ಅಂತ ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಏನು ಎಷ್ಟು ಸತಿ ಹೇಳ್ತಾರೆ ನಿಮಗೆ? ನಂಗೆ ಬೇಡ ಅಂದ್ರೆ ಬೇಡ. ನವ್ಯ, ಏನಿದು? ಆಂಟಿ, ಎಲ್ಲಿ ಹೋಗಿದ್ರಿ ನೀವು? ಶೋಭಿತತೆ ಮನೆ ಹತ್ರ ಹೋಗಿದ್ದೆ. ಅಲ್ಲ ನವ್ಯ, ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ನೀನು? ಅವ್ರ ಅಮ್ಮ ಅಲ್ವಾ ನಿನ್ಗೆ? ನೋಡು, ಆ ಥರ ಎಲ್ಲ ಬೇಜಾರು ಮಾಡಬಾರ್ದು. ಇಸ್ಕೊ, ಊಟ ಮಾಡು. ಬೇಡ ನನಗೆ, ನಂಗೆ ಬೇಡ ಕಣಂಟಿ ನನಗೆ. ಇವ್ರು ಯಾವ ಅಮ್ಮನೂ ಅಲ್ಲ, ಏನೂ ಅಲ್ಲ. ನೋಡ್ ರಶ್ಮಿ, ನನ್ನ ಆಂಟಿ ಅಂತ ಕೂತಾಳಲ್ಲ ರಶ್ಮಿ ಇವಳು.
ಬಾಯ್ ತುಂಬ ಲತಮ್ಮ ಲತಮ್ಮ ಅಂತ ಕರೀತಿದ್ದಾಳೆ, ಇವತ್ತು ಆಂಟಿ ಅಂತ ಅವಳಲ್ಲ ರಶ್ಮಿ ನನ್ನ. ಅಕ್ಕ, ಕುಡಿ, ತಟ್ಟೆ ಕುಡಿ, ನೀವು ಹೋಗಿ ಒಳಗಡೆ. ನವ್ಯ, ಯಾಕಪ್ಪ, ಯಾಕೆ ಹಿಂಗೆ ಆಟ ಮಾಡ್ತಾ ಇದೀಯಾ? ಊಟ ಮಾಡು. ಆಂಟಿ, ನನಗೆ ಅವ್ರು ಕಂಡ್ರೆ ಇಷ್ಟ ಇಲ್ಲ ನನಗೆ. ಯಾಕೆ ಕರ್ಸಿದ್ರಿ ನೀವು? ಇದ್ರಲ್ಲ ಹಳೆ ಮನೇಲಿ ಇರ್ಬೋದಾಗಿತ್ತಾನೆ. ಅಜ್ಜಗನ್ ಬುದ್ಧಿ ಇಲ್ವಾ? ನೋಡಿ, ಅವರು ಯಥಾ ಪ್ರಕಾರ ಮೊದಲಿನಂತೆ ಆಗ್ಲಿಲ್ಲ ಅಂದ್ರೆ ಕೇಳಿ ಅವರು. ನಿಜಕ್ಕೂ ಅವ್ರು ಎಂಥವ್ರು ಗೊತ್ತಿಲ್ಲ ನಿಮಗೆ. ಸರಿಲ್ಲ ಕಣಂಟಿ ಅವರು. ನಮ್ಮ ಮನೆ ಸಂಸಾರ, ನಮ್ಮ ನೆಮ್ಮದಿಯನ್ನ ಹಾಳು ಮಾಡ್ತಾರೆ ಅವರು. ಪುಟ್ಟ, ತಪ್ಪು ಯಾರು ಮಾಡ್ದಾನೆ ಇರಲ್ಲ, ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ. ಅವ್ರಿಗೊಂದು ಬದಲಾಗಕ್ಕೆ ಒಂದು ಚಾನ್ಸ್ ಕೊಡಬೇಕು. ಸುಮ್ಮನಿರಮ್ಮ, ನೋಡೋಣ. ದೇವ್ರು ಒಳ್ಳೇದು ಮಾಡಿ ಅವ್ರಿಗೆ ತಿಳುವಳಿಕೆ ಬಂದು ಒಳ್ಳೆ ರೀತಿಲಿದ್ರೆ ಒಳ್ಳೇದಲ್ವಾ? ಈಗ ಪಾಪು ನೋಡು, ಚಿಕ್ಕ ವಯಸ್ಸಿಗೆ ತಾಯಿ ಪ್ರೀತಿ ಇಲ್ದಂಗೆ ಮಾಡ್ಕೊಂಡ. ಇನ್ಮೇಲಾದ್ರೂ ಚೆನ್ನಾಗಿರ್ತಾನೆ ಅಲ್ವಾ? ನಿಮಗೂ ಅಷ್ಟೇ. ಮೊದಲೆಲ್ಲ ಲತಮ್ಮ ತುಂಬ ಚೆನ್ನಾಗಿ ನೋಡ್ಕೋತಿದ್ರು ಅಲ್ವಪ್ಪ? ಮಧ್ಯದಲ್ಲಿ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಆ ಥರ ಎಲ್ಲ ಆಯಿತು. ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೋಬೇಡ್ದು ಪಾಪ. ಅವ್ರಿಗೆ ತುಂಬ ಹರ್ಟ್ ಆಗುತ್ತೆ ಅಮ್ಮ. ಆ ಥರ ಎಲ್ಲ ಆಡಬಾರ್ದು ಪುಟ. ಯಾರು ಹೇಳಿದ್ರು ಅಷ್ಟೇ. ನಾನು ನಾನು ಒಪ್ಪಕ್ಕಿಲ್ಲ ಕಣಂಟಿ. ಆಂಟಿ, ನಾನು ಚಿಕ್ಕಪ್ಪನಿಗೆ ಹೇಳ್ಬಿಟ್ಟು ಎಲ್ಲರೂ ಹಾಸ್ಟೆಲ್ ಸೇರಿಸ್ಬಿಡಿ, ನಾನು ಹೋಯ್ತೀನಿ. ನನಗೆ ಇಲ್ಲಿರೋಕ್ಕಾಗಕ್ಕಿಲ್ಲ ಇವರು ಓವರ್ ಆಕ್ಟಿಂಗ್ಗಳನ್ನು ನೋಡೋಕ್ಕೆ. ಅವತ್ತಿಂದ ಎಷ್ಟು ಬೇಜಾರಾಗಿದೆ ನನ್ನ ತಮ್ಮನ, ನನ್ನ ತಂಗಿ ನೋಡೋದು ನನಗೆ ಎಷ್ಟು ಹೊಟ್ಟೆ ಉರಿತಿತ್ತು ಗೊತ್ತಾ? ಯಾರಿಗೆ ಹೇಳ್ಕೊಳ್ಳೋದು ಆಂಟಿ ನಮ್ಮ ಕಷ್ಟನ? ಯಾರಿಗೆ ಹೇಳ್ಕೊಳ್ಳೋದು ಹೇಳಿ? ನಮ್ಮ ಅಮ್ಮ ನೋಡಿದ್ರೆ ಈ ಮಕ್ಕಳೇ ಬೇಡ ಅಂದ್ಬಿಟ್ಟು ನಮ್ಗೆ ಬಿಟ್ಬಿಟ್ಟೋಯ್ತು. ಅದಾದ್ಮೇಲೆ ಲತಮ್ಮನ ಮದುವೆ ಮಾಡ್ಕೊ ಬಂದಮೇಲೆ ಎಷ್ಟು ಖುಷಿಯಾಗಿದ್ದು ಗೊತ್ತಾ? ಲತಮ್ಮ ನಮ್ಮ ಎಲ್ಲ ನಮ್ಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತದೆ ಲತಮ್ಮ ಅಂತ ಎಷ್ಟು ಖುಷಿಯಾಗಿದ್ದು. ನಮ್ಗೆ ಸ್ವಂತ ಅಮ್ಮನೇ ಸಿಕ್ತು ಅನ್ನೋಷ್ಟು ಖುಷಿಯಾಗಿದ್ದು. ಆದ್ರೆ ಅವ್ರಿಗೆ ಒಂದ್ಸಲ ನಮ್ಮ ಬಗ್ಗೆ ಆ ಪ್ರೀತಿನೇ ಇಲ್ಲ. ಅವ್ರ ನಾಟಕ ಎಲ್ಲ ಆಡಿದ್ದು ಅಂತ ಗೊತ್ತಾದಾಗ ಎಷ್ಟು ಮನ್ಸಿಗೆ ನೋವಾಯ್ತು ಗೊತ್ತಂಟಿ? ನಾನು ಅವ್ರ ಪ್ರೀತಿ, ಅವ್ರ ನಾಟಕ ನಂಗೆ ಗೊತ್ತು ಕಣಂಟಿ. ಅವ್ರು ಯಾವತ್ತೂ ನಮ್ಗೆ ನಿಜವಾಗಿ ಪ್ರೀತಿಸಿಲ್ಲ ಅಂತ ನಮ್ಗೆ ಇವಾಗ ಅರ್ಥ ಆಯ್ತೈತೆ ನೋಡಂಟಿ. ನೀವು ಇವಾಗ ನಮ್ಮನ್ನ ತುಂಬ ಇಷ್ಟಪಡ್ತೀರಿ. ಅಮ್ಮನಿಗಿಂತ ಹೆಚ್ಚಾಗಿ ನೀವು ನಮ್ಮ ಪ್ರೀತಿ ಕೊಡ್ತಾ ಇದ್ದೀರಿ. ನೀವು ಏನಂದ್ರೂ ಕೇಳ್ತೀನಿ, ಆದ್ರೆ ಅವ್ರು ನನ್ನ ಸುದ್ದಿಗೆ ಬರಬಾರ್ದು ಅಷ್ಟೇ. ಆಂಟಿ, ಚಿಕ್ಕಪ್ಪನಿಗೆ ಹೇಳ್ಬಿಟ್ಟು ನಾನು ಎಲ್ಲರೂ ಹಾಸ್ಟೆಲ್ ಸೇರ್ಸಕ್ಕೆ ಹೇಳಿ, ನಾನು ಅಲ್ಲೇ ಓದ್ಕೊಂಡಿರ್ತೀನಿ. ನೋಡು, ಆ ಥರ ಎಲ್ಲ ಯೋಚನೆ ಮಾಡಬಾರ್ದು ಪುಟ. ಸುಮ್ಮನಿರೋ. ನಡೆಯೋ ಮನ್ಸ ಎಡಗೆ ಎಡಗ್ತಾನೆ ನೋಡು. ಯಾರು ತಪ್ಪು ಮಾಡ್ದಾನೆ ಇರೋರು ಯಾರೂ ಇರಲ್ಲ, ಪ್ರತಿಯೊಬ್ಬರು ತಪ್ಪು ಮಾಡಿರ್ತಾರೆ. ಅದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು ಚಿನ್ನು. ಅವೆಲ್ಲ ಮನ್ಸಲ್ಲಿ ಹಚ್ಕೋಬಾರ್ದು. ನೀನು ಓದೋದು ನಿನಗೆ ತಲೆಗೆ ಓದಿ ಹಿಡಿಬೇಕಲ್ವಾ ನಿನಗೆ? ಇವೆಲ್ಲ ಯಾಕೆ ಯೋಚನೆ ಮಾಡೋದು? ನಾವೆಲ್ಲ ಇಲ್ವಾ, ನೋಡ್ಕೊಳ್ತೀವಿ ಬಿಡಮ್ಮ. ಅವಕ್ಕೆಲ್ಲ ತಲೆಗೆಡ್ಸ್ಕೋಬಾರ್ದು, ಅವ್ರಿಗೆ ಬೇಜಾರು ಮಾಡಬಾರ್ದು ಅಲ್ವಾ? ಸುಮ್ಮನೆ ನೀನು ಮಾತಾಡ್ಸ್ಕೊಂಡು ಚೆನ್ನಾಗಿರು ಪುಟ. ಇನ್ನು ಮುಂದೆಲ್ಲ ಯಾಕೆ ಇವಾಗ? ಹಾಂ, ಇನ್ಮೇಲೆ ಚೆನ್ನಾಗಿರ್ತೀವಿ ಅಂತ ಅಂದಮೇಲೆ ಅವ್ರಿಗೆ ಎರಡನೇ ಅವಕಾಶ ಮಾಡಿಕೊಡ್ಬೇಕು ಪುಟ. ಪ್ಲೀಸ್ ಕಣೋ, ನನಗೋಸ್ಕರ. ಆಂಟಿ, ಪ್ಲೀಸ್ ಅಂತೇನು ಹೇಳಕ್ಕೆ ಹೋಗಬೇಡಿ. ಅದು ನನಗೆ ಇಷ್ಟ ಇಲ್ಲ ಕಣಂಟಿ ಅವ್ರು ಕಂಡ್ರೆ. ನಿಜವಾಗ್ಲೂ ಹೇಳ್ತೇವ್ನಿ, ನನಗೆ ಅವ್ರು ಕಂಡ್ರೆ ಇಷ್ಟ ಇಲ್ಲ. ನಾನು ನಮ್ಮ ಲತಮ್ಮ ಲತಮ್ಮ ಅಂತ ನನಗಿಂತ ನನ್ನ ತಂಗಿನೇ ತುಂಬ ಇಷ್ಟಪಡ್ತಿದ್ಲು. ಅವಳನ್ನೇ ಬಾವಿಗೆ ಬೀಳಂಗೆ ಮಾಡಿದ್ರು. ಅವ್ರನ್ನ ಇನ್ನು ನಾವು ನಂಬೇಕಂಟಿ. ಮನೆಯವ್ರು ಯಾರು ನಂಬಿದ್ರು ನಾನಂತೂ ಅವ್ರು ನಂಬಕ್ಕಿಲ್ಲ ಕಣಂಟಿ. ನಾನು ಇರೋಕ್ಕೂ ಇಲ್ಲ. ಅವ್ರ ಮಕ್ಕ ನೋಡಿದ್ರೆ ನನಗೆ ಆಗೋದಿಲ್ಲ, ನನಗೆ ಕೋಪ ಬಂದ್ಬಿಡುತ್ತೆ. ಯಾ, this is too much. ಆ ಥರ ಎಲ್ಲ ಮಾತಾಡ್ತಾರಾ? ಯಾಕೆ ಹಂಗನ್ನೋದು? ನೋಡು, ಇವಾಗ ಪಾಪು ನೋಡ್ಕೋಬೇಕು, ಅವ್ರ ಅಮ್ಮನ ಪ್ರೀತಿ ಕೊಡ್ಬೇಕಲ್ವಪ್ಪ. ನಾವೆಷ್ಟೇ ಪ್ರೀತಿ ತೋರಿದ್ರು ತಾಯಿ ಪ್ರೀತಿ ತೋರಂಗಾಗುತ್ತಾ ಹೇಳು? ನೀನು ಸುಮ್ಮನಿರಪ್ಪ, ಅದರೆಲ್ಲ ಮಾತಾಡಬಾರ್ದು. ಅವ್ರು ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊಳ್ಳಲ್ವಾ? ಇವಾಗ ಅವ್ರು ಊಟ ಹಾಕೊಂಡ್ಬಂದು ಕೊಟ್ಟಾಗ ತಿನ್ಬಿಡು, ಏನಾಗುತ್ತೆ? ಆಂಟಿ, ನಾನಂತೂ ಇನ್ನು ಅವ್ರ ಕೈಯಲ್ಲಿ ನಾನು ತಿನ್ನಕ್ಕಿಲ್ಲ. ಬೇಕಾದ್ರೆ ನಾನೇ ಹಾಕೊಂಡು ತಿಂತೀನಿ, ಇಲ್ಲ ನಿಮ್ಮ ಕೈಲಿ ಹಾಕಿಸ್ಕೊಂಡು ತಿಂತೀನಿ. ಆದಷ್ಟು ಬಿಟ್ಟು ಚಿಕ್ಕಪ್ಪನಿಗೆ ಹೇಳ್ಬಿಟ್ಟು ನನ್ನ ಹಾಸ್ಟ್ಲು ಸೇರಿಸಿ, ನಾನು ಹೋಯ್ತೀನಿ. ನಾನು ಇಲ್ಲಿ ಇರೋಕೆ ಇಷ್ಟ ಇಲ್ಲ ನನಗೆ. ನನಗೆ ಇವ್ರ ನಾಟಕ ಎಲ್ಲ ನೋಡ್ಕೊಂಡು ಇರೋಕೆ ಇಷ್ಟ ಇಲ್ಲ ನನಗೆ.
ಆಯಿತು, ಸುಮ್ಮನಿರೋ ಪುಟ, ಊಟ ಮಾಡ್ಕೋ ಇವಾಗ, ಊಟ ಮಾಡಮ್ಮ. ನಂಗೆ ಪ್ರಾಮಿಸ್ ಮಾಡಿ ನೀವು ನನಗೆ ಚಿಕ್ಕಪ್ಪನಿಗೆ ಹೇಳ್ಬಿಟ್ಟು ಹಾಸ್ಟೆಲ್ ಸೇರಿಸ್ತೀರಿ ಅಂತ. ಆಯಿತು ಆಯಿತು, ನಾನು ಸೇರಿಸ್ತೀನಿ ಸರಿನಾ? ಚಿಕ್ಕಪ್ಪ ಹತ್ರ ಮಾತಾಡ್ತೀನಿ, ನೋಡೋಣ. ನೋಡು, ಯಾಕೆ ಸುಮ್ಮನೆ ನೀನು ಒಬ್ಬಳೇ ಹೊರಗಡೆ ಹೋಗಿ ಓದ್ತೀಯಾ? ಇಲ್ಲಿ ಇದ್ದರೆ ನಾನು ಹೇಳ್ಕೊಡ್ತೀನಿ, ಟ್ಯೂಷನ್ಗೆಲ್ಲ ಸೇರಿಸ್ತೀವಿ. ಹಾಗೆ ನಾನು ಮನೇಲಿ ಹೇಳ್ಕೊಡ್ತೀನಿ ಅಂತ ಎಲ್ಲ ಹೇಳಿದ್ದೀನಿ ಅಲ್ವಾ? ಯಾಕಪ್ಪ ಇದೊಂದು ವರ್ಷ, ಇವಾಗ SSLC ಮುಗಿಸ್ಕೊಂಡು ನೆಕ್ಸ್ಟ್ ಇಯರ್ ಕಾಲೇಜ್ಗೆ ಹೋಗುವೆ ಸರಿನಾ? ಇಲ್ಲಾಂದ್ರೆ ಒಳ್ಳೆ ಕಡೆ ಸೇರಿಸ್ಕೊಡ್ತೀವಿ. ಇವಾಗ ಸದ್ಯಕ್ಕೆ ಇದೊಂದು ವರ್ಷ ಓದಮ್ಮ. ಇಲ್ಲಿಂದ ಎಷ್ಟೊತ್ತಿಗೆ ಹೋಗೋಣ ನಂಗೆ ಆಗದೆ ಕಣಂಟಿ. ನನಗಂತೂ ಅಜ್ಜಿಯವ್ರಿಗೆ ತಾತನಿಗೆ ಯಾರಿಗೂ ಬುದ್ಧಿ ಇಲ್ವಾ? ಇವ್ರನ್ನ ಯಾಕೆ ಮತ್ತೆ ಮನೆಗೆ ಸೇರಿಸ್ಕೊಂಡ್ರು? ಇದ್ದಿದ್ರಲ್ಲ ಹಳೆ ಮನೇಲಿ ಇದ್ದಿರ ಆಯ್ತಿತ್ತಿಲ್ವಾ? ಯಾಕೆ ಬಂದು ನಮ್ಮ ಜೀವ ತೆಗಿತಾ ಇದ್ದಾರೆ ಇವರು? ನಿಜ ಕಣಂಟಿ, ಅವ್ರು ಸರಿಲ್ಲ ಕಣಂಟಿ. ಅವ್ರು ತಿರ್ಗಾ ಅದೇ ಪ್ರಕಾರ ಮಾಡ್ತಾರೆ ನೋಡ್ಕೊಳ್ಳಿ, ನನ್ಗೆ ಗೊತ್ತು. ಯಾರು ಏನು ಮಾಡಲ್ಲ ಪುಟ, ಇವಾಗ ಕಷ್ಟ ಎಲ್ಲ ಅನುಭವಿಸಿದ್ದಾರೆ, ಅವ್ರಿಗೂ ಬುದ್ಧಿ ಬಂದಿದೆ ಅಲ್ವಾ? ಸುಮ್ಮನಿರು ನೀನು, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನನಗೇನೋ ಅವ್ರ ಬಗ್ಗೆ ನಂಬಿಕೆನೇ ಇಲ್ಲ ಆಂಟಿ. ಏನಾರು ಮಾಡ್ಕೊಳ್ಳಿ ಬಿಡಿ. ನಾನು ಆದಷ್ಟು ಬೇಗ ಹಾಸ್ಟ್ಲು ಸೇರಿಸಿ ನಾನು ಹೋಗ್ತೀನಿ ಆಂಟಿ. ಚಿಕ್ಕಪ್ಪನ ಹತ್ರ ಮಾತಾಡಿ ಪ್ಲೀಸ್ ಆಂಟಿ. ಆಯ್ತು ಪುಟ್ಟ, ನಾನು ಮಾತಾಡ್ತೀನಿ ಸರಿನಾ? ನೀನು ತಲೆಗೆಡ್ಸ್ಕೊಬೇಡ, ಊಟ ಮಾಡಿ ಇವಾಗ, ಊಟ ಮಾಡೋ. ಸೋಬಿತ ಮನೆ ತಕೊ ಹೋಗಿ ತಿಂತೀನಿ ಅಲ್ಲೇ. ಸರಿ ಸರಿ, ತಗೊಂಡು ಕಲೆ ತಿನ್ಕೊಬರೋಗು. ಓದ್ಲ ರಶ್ಮಿ? ಅಕ್ಕ, ಬೇಜಾರು ಮಾಡ್ಕೋಬೇಡಿ ಅಕ್ಕ. ಅಯ್ಯೋ, ಯಾವ ಬೇಜಾರು ಮಾಡ್ಕೊಂಡಿರ್ತಾನೆ ಏನು ಸುಮ್ಕಿರು. ನನ್ನ ಹಣೆ ಬರ್ಬೇ ಸರಿ ಇಲ್ಲ ಕಣ್ಮಗ. ನಿಜಕ್ಕೂ ಸಾಕಾಗಿ ಬೇಜಾರಾಯ್ತು ನನಗೆ. ನಾನು ಯಾವ ಕರ್ಮಗೇಡಿ ನಾನು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಇವತ್ತು ಕಣ್ಣೀರಲ್ಲಿ ಕೈ ತೊಳೆಂಗೆ ಆಯ್ತಲ್ಲ ಮಗ. ಅಕ್ಕ, ಅವಳೇನೋ ಚಿಕ್ಕ ಹುಡುಗಿ ಏನೋ ಮಾತಾಡ್ತಾಳೆ, ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ನೀವು ಏನಕ್ಕ ನೀವು ಯೋಚನೆ ಮಾಡಬೇಡಿ ಅಕ್ಕ, ಎಲ್ಲ ಸರಿಯಾಗುತ್ತೆ, ಸುಮ್ಮನಿರಿ ನೀವು. ಏನು ಸರಿ ಆಯ್ತದೆ ಏನು? ಆ ಮಗ ನೋಡಿದ್ರೆ ಮಗಿರಿ ಎತ್ಕೊಳಕ್ ಹೋದ್ರೆ ಅದು ಅಳ್ತದೆ, ಇದು ಮಾತಾಡ್ಸೋಕೆ ಹೋದ್ರೆ ಇವಳು ಹಿಂಗಂತಾಳೆ, ಅಚ್ಚಿನ್ನು ಮಾತಾಡ್ಸೋಕೆ ಹೋದ್ರೆ ಅದು ಸರಿಯಾಗಿ ಮಾತಾಡೋಕ್ಕಿಲ್ಲ. ಅಯ್ಯೋ ಮಗ, ನಿಜಕ್ಕೂ ನನಗೆ ಈ ಜನ್ಮವೇ ಬೇಡ ಅನ್ಸ್ಬಿಟ್ಟದೆ ಕಣ್ಮಗ, ಏನು ಬೇಡ ಅನ್ಸ್ಬಿಟ್ಟದೆ ನನಗೆ. ಅಯ್ಯೋ ಭಗವಂತ, ಯಾಕಾರು ದೇವ್ರು ಇಷ್ಟು ಮಟ್ಟ ಕಷ್ಟ ಕೊಟ್ಟು ನನಗೆ? ಏನು ಕೇರ್ ಬಂದಿತ್ತೋ ನನಗೆ ಕಾಣೆ ಕಣ್ಮಗ, ನೆಮ್ಮದಿನೇ ಇಲ್ಲ ಕಣ್ಮಗ ನನಗೆ. ಸುಮ್ಮನಿರಕ್ಕ, ಎಷ್ಟೊಂದು ತಲೆಗೆಡ್ಸ್ಕೊಂಡ್ರಿ ಹೇಗಕ್ಕ ನೀವು? ಸುಮ್ಮನಿರಿ ಆಯಿತು, ತಲೆಗೆಡ್ಸ್ಕೊಬೇಡಿ ಅಕ್ಕ, ಪ್ಲೀಸ್ ಅಕ್ಕ, ನನ್ನ ಮಾತು ಕೇಳಿ ನೀವು. ಯಾಕೆ ಬೇಜಾರು ಬಿಡು ಮಗ, ನನ್ನ ಹಣೆ ಬರ್ಕೊಣೆ ಯಾರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.